ಹಾಯ್ ಹಲೋ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮುರಳಿ ಕಣ್ರಿ. ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಎಸ್, ಇನ್ಸ್ಟಾಗ್ರಾಮ್ ತಗೊಳ್ರಿ, ಫೇಸ್ಬುಕ್ ತಗೊಳ್ಳಿ, ಯೂಟ್ಯೂಬ್ ತಗೊಳ್ಳಿ, ಯಾವುದೇ ಒಂದು ಸೋಷಿಯಲ್ ಪ್ಲಾಟ್ಫಾರ್ಮ್ ತಗೊಂಡ್ರು ನಮ್ಮ ಪ್ರೀತಿಯ, ನಮ್ಮ ಹೆಮ್ಮೆಯ ಕರ್ನಾಟಕದ ರಿಯಲ್ ಮುಸ್ಲಿಂ ಅಂದ್ರೆ ನಮ್ಮ ಸಮೀರ್ ಎಂ ಡಿ ಅವರು. ದೂತ ಸಮೀರ್ ಎಂ ಡಿ ಅನ್ನೋ ಒಂದು ಚಾನೆಲ್ ನ ಮೂಲಕ ಅವರು ಹಬ್ಬಿಸಿದಂತ ಒಂದು ಕಿಡಿ ಇವತ್ತು ರಾಜ್ಯ ಅಲ್ಲ, ದೇಶ ಅಲ್ಲ, ವಿದೇಶಗಳಲ್ಲೂ ಕೂಡ ಹರಿದಾಡಿ ಸಂಚಲನನ ಸೃಷ್ಟಿ ಮಾಡಿರ್ತಕ್ಕಂತ ಒಂದು ನ್ಯೂಸ್. ಎಸ್, ನನ್ನದರ್ದೇನ್ ಅದು ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ. ಎರಡ್ ಸಾವಿರದ ಹನ್ನೆರಡು ಅಕ್ಟೋಬರ್ ಹನ್ನೆರಡನೇ ತಾರೀಕು ನಡೆದಂತಹ ಒಂದು ಭೀಕರ ಕೃತ್ಯ, ಒಂದು ಬಿಭತ್ಸ ಕೃತ್ಯ. ಆ ಒಂದು ಕೃತ್ಯದ ಬಗ್ಗೆ ಆ, ಅನೇಕ ಚಾನೆಲ್ಗಳು, ಅನೇಕ ಆ, ಏನಂತಾರೆ ಕರ್ನಾಟಕ ಪರ ಹೋರಾಟಗಾರರು ಅನೇಕರು ಹೋರಾಡದಂತ ಉದಾಹರಣೆಗಳಿದಾವೆ. ಆ ಹೋರಾಡದಂತವ್ರನ್ನು ಕೂಡ ಹೇಳಕ್ ಹೆಸರುಗಿಲ್ದಂಗ್ ಮಾಡಿರ್ತಕ್ಕಂಥ ಉದಾಹರಣೆಗಳು ಇದಾವೆ. ಎಸ್, ಅದನ್ನ ಎಷ್ಟು ವಿವರವಾಗಿ, ಎಷ್ಟು ಅದ್ಭುತವಾಗಿ ವಿವರಣೆ ಕೊಟ್ಟಿದ್ದಾರೆ ನಮ್ಮ ಸಮೀರ್ ಎಂ ಡಿ ಅಂತಂದ್ರೆ, ನಿಜವಾಗ್ಲೂ ಕೇಳ್ತಾ ಇದ್ರೆ ಪ್ರತಿಯೊಬ್ಬ ಕನ್ನಡ ಅಲ್ಲ ಅಥವಾ ಪ- ಪ್ರತಿಯೊಬ್ಬ ಕರ್ನಾಟಕದವರಲ್ಲ, ಪ್ರತಿಯೊಬ್ಬ ಇಂಡಿಯಾದವರಲ್ಲ, ಪ್ರತಿ ಒಬ್ರು ಮನ್ಸಿನಲ್ಲೂ ಕೂಡ ಒಂಥರ ಆ, ಮಿಡ್ದೇಳೋ ಅಂತ ಒಂದು ರಕ್ತ ಹೊರಗಡೆ ಬರುತ್ತೆ. ಯಾಕೆಂದ್ರೆ ಅಷ್ಟು ಅಸಹ್ಯಕರವಾಗಿ ಒಂದು ಹೆಣ್ಣನ್ನ ಸಾಯಿಸ್ತಾನ್ರಿ. ನಮ್ಮನೇಲೂ ಅಕ್ಕ, ತಂಗಿ, ಅಮ್ಮ ಎಲ್ಲಾರು ಇರ್ತಾರ್ರಿ. ಹೆಂಡತಿ, ಅಕ್ಕ, ತಂಗಿ, ಅಮ್ಮ ಎಲ್ರು ಇರ್ತಾರೆ. ನನ್ನ ಮಗಂದು ನಮ್ಮನೆಗಳಲ್ಲೂ ಈ ತರ, ನಮ್ಮನೆ ಹೆಣ್ಮಕ್ಳುಗಳಿಗೂ ಈ ತರ ಏನಾದ್ರು ಒಂದಾದ್ರೆ ಏನ್ರಿ, ಒಂದು ದುಡ್ಡಿದೆ ಅಂತಂದ್ರೆ ಏನ್ ಬೇಕಾದ್ರೂ ಮಾಡ್ಬಿಡ್ಬೋದಾ? ಯಾರು ಯಾವನ್ ಏನ್ ಬೇಕಾದ್ರೂ ಮಾಡ್ಬಿಡ್ಬೋದಾ? ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳುಗಳಿಗೆ ನನ್ನ ಮಗಂದು ನ್ಯಾಯ ಅನ್ನೋದು ಒದಗಿಸ್ಕೊಂಡ್ ಕೊಡೋಂತ ಇದೇ ಇಲ್ವಾ? ಇಂಥ ಕಳ್ಳರು, ಕದೀಮ್ರು, ಕಾಕ್ರು ನನ್ನ ಮಗನ್ ದೊಡ್ಡ ದೊಡ್ಡ ಹೆಸರುಗಳನ್ನ ಇಟ್ಕೊಂಡು ಪೊಲೀಸು, ಲಾಯರ್ರು, ಕೋರ್ಟು, ಸಂವಿಧಾನ ಎಲ್ಲಾನು ಕೂಡ ಆ, ಇದನ್ ಮಾಡ್ತಾರೆ ಅಂತಂದ್ರೆ ಏನ್ ಅನ್ನಿಸ್ಬೋದ್ರಿ ಇಂಥ.